ಸಿಂಪಲ್ಲಾಗಿ ಮಸಾಲೆ ರೊಟ್ಟಿ, ತವಾ ರೊಟ್ಟಿ ಮಾಡ್ತೀನಿ. ಸೌತೆಕಾಯಿ ತುರ್ಕೊಂಡಿದ್ದೀನಿ ಸ್ವಲ್ಪ, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಸ್ವಲ್ಪ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹಸಿಮೆಣಸಿನ್ಕಾಯಿ ಪೇಸ್ಟ್. ಹಸಿಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕೋತೀನಿ ಇದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದು. ನಾನು ಒಂದು ಐದಾರು ರೊಟ್ಟಿ ಆಗಂಗೆ ಕಲಿಸ್ತೀನಿ. ಇದೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿನೀರು ಕಾಯಿಸ್ಕೊತೀನಿ. ಇವಾಗ ಉಪ್ಪು ಗಿಪ್ಪು ಎಲ್ಲ ಹಾಕಿದ್ದೀನಿ, ಇದೆಲ್ಲ ಮಿಕ್ಸ್ ಮಾಡೋಣ. ಇವಾಗ ಬಿಸಿನೀರು ಕಾಯಿಸ್ಕೊತೀನಿ ಸ್ವಲ್ಪ. ಈ ರೀತಿ ಬಿಸಿನೀರು ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಸ್ಟವ್ ಆಫ್ ಮಾಡಿ ಇದನ್ನು ಇದರೊಳಗೆ ಹಾಕ್ತೀನಿ. ಸ್ವಲ್ಪ ತೆಳ್ಳಗೆ ಕಲಿಸ್ಕೊಳ್ತೀನಿ. ಸಾಲದಿದ್ರೆ ತಣ್ಣೀರು ಹಾಕ್ಕೊಂಡು ತೆಳ್ಳಗೆ ಕಲಿಸ್ಕೋಬೇಕು. ತವಾ ಮೇಲೆ ತಟ್ಟೋದಲ್ವಾ, ಪ್ಲಾಸ್ಟಿಕ್ ಕವರ್ ಮೇಲೆ ತಟ್ಟೋದಾದರೆ ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕು. ತವಾ ಮೇಲೆ ತಟ್ಟಬೇಕಾದ್ರೆ ಸ್ವಲ್ಪ ತೆಳ್ಳಗೆ. ಇವಾಗ ಕಲಿಸ್ಕೊಳ್ತೀನಿ. ಇದು ಸ್ವಲ್ಪ ಆರದ ಮೇಲೆ ತಣ್ಣೀರು ಹಾಕ್ಕೊಂಡು, ಸಾಲದೇ ಇದ್ದರೆ ನೀರು ಹಾಕೋತೀನಿ ತಣ್ಣೀರನ್ನ. ಇವಾಗ ಕಲಿಸ್ಕೊತೀನಿ. ಬೇಕಾದರೂ ಈರುಳ್ಳಿ ಹಾಕೋಬೋದು, ಕಡಲೆಬೇಳೆ ಹಾಕೋಬೋದು, ಅವರೆಕಾಳು ಬೇಯಿಸ್ಬಿಟ್ಟು ಹಾಕೋಬೋದು, ಯಾವ ತರಕಾರಿ ಬೇಕಾದ್ರೆ ಹಾಕೋಬೋದು. ನಾನು ಸೌತೆಕಾಯಿ ಹಾಕ್ಕೊಂಡಿದ್ದೀನಿ, ಸೀಮೆ ಬದನೆಕಾಯಿ ತುರಿದ್ಬಿಟ್ಟು ಹಾಕೋಬೋದು, ಆಮೇಲೆ ಹೀರೆಕಾಯಿ ತುರಿದ್ಬಿಟ್ಟು ಹಾಕೋಬೋದು, ಕೋಸು ತುರಿದ್ಬಿಟ್ಟು ಹಾಕೋಬೋದು, ಯಾವ ತರಕಾರಿ ಬೇಕಾದ್ರೆ ಹಾಕೋಬೋದು. ನಾನು ಸಿಂಪಲ್ಲಾಗಿ ಸೊಪ್ಪು, ಕ್ಯಾರೆಟ್ ತುರಿ, ಸೌತೆಕಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ಕಲಿಸ್ಕೊಳ್ಳೋಣ. ನೋಡಿ, ಎರಡು ತವಾ ಇಟ್ಕೊಂಡಿದ್ದೀನಿ. ಎರಡು ತವಾಗೂ ಎಣ್ಣೆ ಹಚ್ಕೊಂಡಿದ್ದೀನಿ. ಒಂದೊಂದು ಉಂಡೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಕೈ ಮಾಡ್ಕೊಂಬಿಟ್ಟು ಹೀಗೆ ಹೀಗೆ ತಟ್ತಾ ಬರೋದು. ನಮಗೆ ಎಷ್ಟು ತೆಳ್ಳಗೆ ಬರುತ್ತೆ ಅಷ್ಟು ತಟ್ತಾ ಬರೋದು. ಸ್ವಲ್ಪ ಅಂಟದಂಗಾದಾಗ ನೀರು ಕೈ ಮಾಡಿಕೊಂಡು ಹೀಗೆ ತಟ್ತಾ ಬರೋದು. ತೆಳ್ಳಗೆ ನಮಗೆ ಎಷ್ಟು ಸಾಧ್ಯ ಅಷ್ಟು ತಟ್ತಾ ಬರೋದು. ಈ ರೀತಿ ತಟ್ಕೋಬೇಕು. ನೋಡಿ, ಸ್ಟವ್ ಆನ್ ಮಾಡಿ ರೊಟ್ಟಿ ತವಾ ಇಟ್ಟಿದ್ದೀನಿ. ಇವಾಗ ಇದು ಚೆನ್ನಾಗಿ ರೋಸ್ಟ್ ಆಗಲಿ. ನಾನು ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ತುಪ್ಪ, ಎಣ್ಣೆ ಏನು ಬೇಕಾದ್ರೂ ಹಾಕ್ಬೋದು. ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಸೌತೆಕಾಯಿ ಹಾಕಿರೋದ್ರಿಂದ ಮೆತ್ತಗೆ ಇರುತ್ತೆ, ಆದ್ದರಿಂದ ರೋಸ್ಟ್ ಮಾಡ್ಕೊಳ್ತೀನಿ. ಎಷ್ಟು ತೆಳ್ಳಗೆ ಬೇಕಾದ್ರೂ ತಟ್ಕೋಬೋದು ರೊಟ್ಟಿ.
ಈ ರೀತಿ ನೀವು ಮನೇಲಿ ಮಾಡ್ಕೊಳ್ಳಿ ರೊಟ್ಟಿನ, ಮಸಾಲೆ ರೊಟ್ಟಿ. ನೋಡಿ, ಮಸಾಲೆ ರೊಟ್ಟಿ ನಾನು ಇವತ್ತು ಕ್ಯಾರೆಟ್ ಬೀನ್ಸ್ ಸಾಂಬಾರು ಜೊತೆ ತಿಂತಾಯಿದ್ದೀನಿ. ಈ ರೀತಿ ನೀವು ಸರ್ವ್ ಮಾಡ್ಕೊಂಡು ಯಾವುದ್ರಲ್ಲಿ ಬೇಕಾದ್ರೆ ತಿನ್ನಿ. ಇದನ್ನು ಹಾಗೆ ತುಪ್ಪ ಹಾಕ್ಕೊಂಡು ಬೇಕಾದ್ರೆ ತಿನ್ಬೋದು. ಕಾಲು ಕೆ ಜಿ ತೊಂಡೆಕಾಯಿ ತೊಗೊಂಡಿದ್ದೀನಿ, ಕ್ಲೀನಾಗಿ ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪನೇ ನೀರು ಹಾಕೋಣ. ಸ್ವಲ್ಪ ನೀರು ಹಾಕಿ ಒಂದು ವಿಷಲ್ ಬರ್ಸ್ಕೊಳ್ತೀನಿ. ಹಾಗೆ ಡೈರೆಕ್ಟು ಪಾತ್ರೆಯಲ್ಲಿ ಬೇಯಿಸೋಕ್ಕೋದ್ರೆ ಟೈಮ್ ತಗೊಳುತ್ತೆ. ಒಂದೇ ಒಂದು ವಿಷಲ್ ತಗೋ ಕುಕ್ಕರ್ಗೆ ಹಾಕಿ ಒಂದು ವಿಷಲ್ ತ ಬರ್ಸ್ಬಿಟ್ರೆ ತುಂಬ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಇದು ಊಟಕ್ಕೆ ಸೈಡ್ ಡಿಶ್ ಆಗಿ ಮಾಡ್ತಾಯಿದ್ದೀನಿ. ಇವಾಗ ಕುಕ್ ಸ್ಟವ್ ಆನ್ ಮಾಡಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಲ್ ತಗೊಳ್ತೀನಿ. ತೊಂಡೆಕಾಯಿ ಬೇಯೋಷ್ಟ್ರೊಳಗೆ ಎರಡು ಸ್ಪೂನ್ ಕಾಯಿ ತುರಿ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಜೀರಿಗೆ, ಉಪ್ಪು. ಇದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೊಳ್ತೀನಿ. ಐದು ಹಸಿಮೆಣ್ಸಿನ್ಕಾಯಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ತರಿ ತರಿಯಾಗಿ ಪುಡಿ ಮಾಡ್ಕೊಳ್ತೀನಿ. ಮಿಕ್ಸಿ ಜಾರ್ಗೆ ಹಾಕಿ, ನೀರು ಹಾಕಬಾರ್ದು, ಪುಡಿ ಮಾಡ್ಕೋಬೇಕು. ತೊಂಡೆಕಾಯಿ ಈ ರೀತಿ ಬೆಂದಿದೆ. ಅದರಲ್ಲಿ ಒಂದು ತೊಟ್ಟು ನೀರಿದ್ದರೆ ಸೋಸ್ಕೊಬಿಡ್ಬೇಕು. ಒಂದು ಬಾಣಲಿಗೆ ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಇದು ಕಾದಿದೆ. ಇವಾಗ ಸ್ವಲ್ಪ ಸಾಸಿವೆ ಹಾಕೋಣ, ಸ್ವಲ್ಪ ಹಿಂಗೆ ಹಾಕೋಣ. ಬೆಂದಿರೋ ತೊಂಡೆಕಾಯಿ ಹಾಕಿದ್ದೀನಿ. ಇವಾಗ ಪುಡಿ ಮಾಡಿರೋದು ಹಸಿಮೆಣಸಿನ್ಕಾಯಿ, ಕಾಯಿ ತುರಿ, ಜೀರಿಗೆ ಇದನ್ನು ಹಾಕ್ತೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಇದಕ್ಕೇ. ಇದೆಲ್ಲ ಚೆನ್ನಾಗಿ ಸ್ವಲ್ಪ ಬಾಡಿಸೋಣ. ಊಟಕ್ಕೆ ಸೈಡ್ ಡಿಶ್ ಆಗಿ ತಗೋಬೋದು. ಇದು ಸ್ವಲ್ಪ ಬೇಯಲಿ. ನೋಡಿ, ಇಷ್ಟು ಬೆಂದರೆ ಸಾಕು. ಕುಕ್ಕರ್ನಲ್ಲಿ ತೊಂಡೆಕಾಯಿ ಬೇಯಿಸ್ಕೊಂಡಿದ್ದೀವಲ್ವಾ, ಸ್ವಲ್ಪ ಪುಡಿ ಮಾಡ್ಕೊಂಡಿರೋದು ಸ್ವಲ್ಪ ಬಾಯ್ಲಾದರೆ ಇದ್ರ ಜ ಇದ್ರ ಜೊತೆಗೆ ಬೆಂದರೆ ಸಾಕು, ಕಾಯಿ ಅದೆಲ್ಲವ. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ಊಟದ ಜೊತೆಗೆ ಸೈಡ್ ಡಿಶ್ ಆಗಿ ನೆಂಚ್ಕೋಬೋದು ಈ ತೊಂಡೆಕಾಯಿನ. ಸ್ಟವ್ ಆನ್ ಮಾಡಿ ಕುಕ್ಕರ್ ಪಾತ್ರೆಗೆ ಒಂದು ಮೂರು ನಾಲ್ಕು ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಜೀರಿಗೆ ಹಾಕ್ತೀನಿ ಒಗ್ಗರಣೆಗೆ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಒಂದು ಈರುಳ್ಳಿ, ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸಳು, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಒಂದು ಟೊಮೊಟೊ ಹಾಕ್ತೀನಿ ಇವಾಗ ಅದರೊಳಗಡೆ, ಒಗ್ಗರಣೆ ಒಳಗಡೆ. ಇವಾಗ ಮಂಗಳೂರು ಸೌತೆಕಾಯಿ ಸಿಪ್ಪೆ ತಿರುಳು ಎಲ್ಲ ತೆಗೆದಿದ್ದೀನಿ, ಇದನ್ನು ಹಾಕ್ತೀನಿ ಈ ಒಗ್ಗರಣೆ ಒಳಗಡೆ. ಇದನ್ನು ಸ್ವಲ್ಪ ಒಗ್ಗರಣೆಯಲ್ಲಿ ಬಾಡಲಿ. ತೆಂಗಿನಕಾಯಿ, ಖಾರದ ಪುಡಿ, ಕರ್ಬೇವಿನ ಸೊಪ್ಪು, ಹುರ್ಗಡ್ಲೆ, ಸ್ವಲ್ಪ ಎಳ್ಳು, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕಿ ಈ ಪೇಸ್ಟ್ ಹಾಕ್ತೀನಿ.
ಇದು ಸ್ವಲ್ಪ ಒಗ್ಗರಣೆ ಒಳಗೆ ಫ್ರೈ ಆಗಲಿ. ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ, ರುಬ್ಬಕ್ಕೂ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆ ಹುಳಿ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನಿಮಗೆ ಸಾಂಬಾರು ಕನ್ಸಿಸ್ಟೆನ್ಸಿ ಹೇಗೆ ಬೇಕು ಹಾಗೆ ಮಾಡ್ಕೋಬೋದು. ನಾನು ಇಷ್ಟು ಸಾಕು ನನಗೆ ನೀರು. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತಗೊಳ್ತೀನಿ. ಅಷ್ಟು ಕುದೀತಾ ಇರಬೇಕು. ನಾನು ಬೇಳೆ ಹಾಕಿಲ್ಲ, ಯಾವ ಕಾಳು ಹಾಕಿಲ್ಲ, ಬರೀ ಮಂಗಳೂರು ಸೌತೆಕಾಯಿ ರುಬ್ಬ ಹಾಕಿರೋದು. ಈ ಸಾರು ಚಪಾತಿ, ಅನ್ನ, ಮುದ್ದೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಇಡ್ಲಿಗೂ ಚೆನ್ನಾಗಿರುತ್ತೆ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತಗೊಳ್ತೀನಿ. ನೋಡಿ, ಸಾರೆಲ್ಲ ಕುಕ್ಕರಿಂದ ಒಂದು ಪಾತ್ರೆಗೆ ಶಿಫ್ಟ್ ಮಾಡಿದ್ದೀನಿ. ಕುಕ್ಕರ್ ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಅಕ್ಕಿಗೆ ಎರಡು ನೀರು ಹಾಕಿ ಇವಾಗ ಸ್ಟವ್ ಆನ್ ಮಾಡಿದ್ದೀನಿ. ಅನ್ನ ಮಾಡ್ಕೊಳ್ತೀನಿ. ಕುಕ್ಕರ್ ಮುಚ್ಚಳ ಮುಚ್ಚಿ. ನಾವಿಬ್ಬರೇ ಇರೋದ್ರಿಂದ ಮಧ್ಯಾಹ್ನಕ್ಕೆ ಆಗಷ್ಟು ಮಾತ್ರ ಸಾರು ಮಾಡಿದ್ದೀನಿ. ಬೇಳೆ ಇಲ್ಲದೆ ಮಾಡಿರೋ ಸಾಂಬಾರು ಇದು, ನೀವು ಮಾಡಿ ನೋಡಿ. ಇವಾಗ ಅನ್ನಕ್ಕೆ ರೆಡಿ ಮಾಡ್ತೀನಿ. ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ. ಸೌತೆಕಾಯಿನ ಸಿಪ್ಪೆ ತೆಗೆದ್ಬಿಟ್ಟು ತಿರುಳು ಸಮೇತ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು, ರೆಡ್ ಚಿಲ್ಲಿ, ಎಣ್ಣೆ ಹಾಕಿದ್ದೀನಿ. ಇವಾಗೆಲ್ಲ ಮಿಕ್ಸ್ ಮಾಡಿದ್ರೆ ಊಟದ ಜೊತೆ ಸೈಡ್ ಡಿಶ್ ಆಗಿ ನೆಂಚ್ಕೊಳ್ಬೋದು. ನೋಡಿ, ಮಧ್ಯಾಹ್ನದ ಊಟಕ್ಕೆ ಅನ್ನ ರೆಡಿಯಾಗಿದೆ. ತುಪ್ಪ, ಸೌತೆಕಾಯಿ ಇಟ್ಕೊಂಡಿದ್ದೀನಿ, ನೇಂದ್ರ ಬಾಳೆಹಣ್ಣು, ಮಜ್ಜಿಗೆ. ಇವಾಗ ಮಂಗಳೂರು ಸೌತೆಕಾಯಿ ಸಾರು ಸಾಂಬಾರು ಹಾಕ್ಕೊಳ್ಳೋಣ. ಇದು ಬೇಳೆ ಇಲ್ಲದೆ ಮಾಡಿರೋದಲ್ವ, ತುಂಬ ಚೆನ್ನಾಗಿರುತ್ತೆ ಅನ್ನಕ್ಕೆ. ಈ ರೀತಿ ಸರ್ವ್ ಮಾಡಿಕೊಂಡು ತಿನ್ನೋದು.